CBI ಹೆಂಗೆ ಅವ್ರ ಮೇಲೆ ಕೂಡಿಸ್ಬೇಕು, CBC ಹೆಂಗೆ ಮಾಡಬೇಕು, ಇದ್ರ ಕಡೆ ಅವ್ರ ಗಮನ ಹೆಚ್ಚಿಗೆ. ಈ ನ್ಯಾಷನಲ್ ಹೆರಾಲ್ಡ್ ಪೇಪರ್ 1937ನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಜನ ಹೋರಾಟ ಮಾಡಲಿ ಅಂತ ಹೇಳಿ ಅವರು ಮೂರು ಭಾಷೆಯಲ್ಲಿ ಈ ಪತ್ರಿಕೆ ಸ್ಟಾರ್ಟ್ ಮಾಡಿದ್ರು. ಒಂದು ನ್ಯಾಷನಲ್ ಹೆರಾಲ್ಡ್, ಒಂದು ಕೋಮಿ ಆವಾಜ್, ಇನ್ನೊಂದು ನಮ್ಮ ಲಕ್ನೋಲಿಂದ ಹಿಂದಿಯಲ್ಲಿ, ಒಂದು ಪಟ್ನಾ, ಒಂದು ಹಿಂದಿ ಲಕ್ನೋ, ಇನ್ನೊಂದು ಡೆಲ್ಲಿಯಲ್ಲಿ. ಇಷ್ಟು ಕೆಲಸ ದೇಶಕ್ಕಾಗಿ ಮಾಡಿದಂಥ ಸಂಸ್ಥೆ ಮೇಲೆ ಇವತ್ತು ಇಡಿ ಕೂಡಿಸಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮೇಲೆ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಇದು ನಾಚಿಕೆ ತರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಏನು ನಿಮ್ಮ ಗಂಟು ಹೋಗಿದೆ? ಏನು ನಿಮ್ಮ ಮನೆಗೆ ಗಂಟು ಹೊಡೆದ? ನೀವು ನಡೆಸಿದ್ರೆ ಅದು ಏನು? ಇವತ್ತು ಅಲ್ಲಿ ನ್ಯಾಷನಲ್ ಹೆರಾಲ್ಡ್ ನೀವೇನು ಚಂದ ಪಟ್ಟಿ ಕೊಟ್ಟು ಮಾಡಿರ? ನಿಮ್ಮ ಪೇಪರ್ ಇರೋದು ಆರ್ಗನೈಸರ್. ಆ ಆರ್ಗನೈಸರ್ ಜನರ ಬುದ್ಧಿ ಕೆಡಿಸ್ತದೆ ಹೊರತಾಗಿ ದೇಶಕ್ಕೆ ಒಕ್ಕಟ್ಟು ಮಾಡೋದು ಮಾಡಲ್ಲ. ದೇಶಕ್ಕೆ ಒಕ್ಕಟ್ಟು ಮಾಡೋಕ್ಕೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಈ ನೆಹರೂಜಿಯವರು ಮೂರು ಪತ್ರಿಕೆಗಳು ಕೆಲಸ ಮಾಡಿದ್ವು. ಆರ್ಗನೈಸರ್ ಏನು ಮಾಡ್ತದೆ? ಮೊನ್ನೆ ಹೇಳಿದ್ದಾರೆ ಆರ್ಗನೈಸರ್ನವ್ರು ಏನಂತ, ಈಗ ವಕ್ಫ್ ಬೋರ್ಡ್ದಾಯಿತು, ಮುಂದೆ ಹೆಚ್ಚಿನ ಜಮೀನು ಯಾರ ಹತ್ರ ಇದೆ ಅಂದರೆ ಅದು ಕ್ರಿಶ್ಚಿಯನ್ ಹತ್ರ ಇದೆ. 7 ಕೋಟಿ ಎಕರೆ ಹೆಕ್ಟರ್ಸ್ ಜಮೀನು ಅವ್ರ ಬಲ್ಲಿದೆ, ನಮ್ಮ ಕಣ್ಣು ಆ ಕಡೆ ಬಿದ್ದಿದೆ ಅಂಥೇಳಿ ಹೋದ ಆರ್ಗನೈಸರ್ನಲ್ಲಿ ಅವರು ಬರೆದಿದ್ದಾರೆ. ಈಗೇನೋ ಮೊನ್ನೆ ವಾಪಸ್ ತಗೊಂಡಿದ್ದಾರಂತೆ, ಇದು ಬರೆದಿದ್ದಾರೆ. ನನ್ನ ಬಳಿ ಅದ್ರ ದಾಖಲೆ ಇದೆ. ಪ್ರತಿ ಒಂದು ಮಾತಿಗೆ ದಾಖಲೆ ಕೊಡು ಅಂತಾರೆ, ದಾಖಲೆ ಇಲ್ಲಿವೆ. ಆರ್ಗನೈಸರ್ ಪೇಪರ್ ಹೇಳಿದ್ದಾರೆ. ಈಗ ಮುಸ್ಲಿಂ ಸರ್ದಿ ಆಯಿತು, ಈಗ ಕ್ರಿಶ್ಚಿಯನ್ ಸರ್ದಿ ಬಂದಿದೆ. ಅವ್ರ ಬಲ್ಲಿರ್ತಕ್ಕಂಥ 7 ಕೋಟಿ ಹೆಕ್ಟರ್ ಜಮೀನನ್ನು ನಾವು ವಶಪಡಿಸ್ಕೊಳ್ಬೇಕಾಗ್ತದೆ ಅಥವಾ ನಾವು ಆ ಕಡೆ ಗಮನ ಹರಿಸ್ಬೇಕಾಗ್ತದೆ ಅಂತ ಹೇಳಿ ಅವರು RSS ಪತ್ರಿಕೆ ಇದು ಹೇಳಿದೆ.
ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಳ್ಳೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರಿಗಾದ್ರೂ ಬೆಂಬಲ ಕೊಡಿ. ಪ್ರತಿ ಮಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿದ್ರು ಅವ್ರಿಗೆ. ನೀವೇನು ಮಾಡಿದ್ರಪ್ಪ? ಏನು BJP, RSS Baba Saheb Ambedkar ಅಪ್ಕೊಂಡಿದ್ರ, ಪ್ರೀತಿ ಮಾಡಿದ್ರ, ಫೋಟೋ ಹಚ್ಚಿದ್ರ? ಏನಿಲ್ಲ. ನಾವು 14ನೇ ತಾರೀಕು ನಾನು ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಪಾರ್ಲಿಮೆಂಟ್ ಎದುರುಗಡೆ ಇತ್ತು. ನಾವೆಲ್ಲ ಪುಷ್ಪಹಾರ ಮಾಡಿ ಈ ಕಡೆ ಹೋದರೆ ಅವರು ಅದೇ ದಿವಸ ಹರಿಯಾಣದಲ್ಲಿ ಹಿಸಾರ್ನಲ್ಲಿ ಹೋಗಿ ಕಾಂಗ್ರೆಸ್ನೇ ಬಾಬಾ ಸಾಹೇಬ್ ಕಾ ಅಪಮಾನ್ ಕಿಯಾ और कांग्रेस ये हमेशा बाबा साहब का अपमान करते रहे। अरे भाई, तुम तो उनका नाम भी नहीं लेना चाहते थे। ये हम लोग इस देश के संविधान बनाने के लिए बाबा साहब अंबेडकर को चेयरमैन बनाया और उन्हीं का संविधान आज जिंदा है। और उस संविधान को खत्म करने का काम आप लोग कर रहे हैं। ನೀವು ಮಾಡ್ತಾ ಇದ್ದೀರಿ, ನಾವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಈಗ ಹೇಳತ್ತೀರಿ. ಅರೆ, ಒಂದು ದಿವ್ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಲ್ಲ. ಮೋದಿ ಅವರಿಗೆ ಈಗ ಎಷ್ಟು 74 75 ವರ್ಷ ಆಗಿರ್ಬೇಕು. ಈ 15 ವರ್ಷ ಅವರು ಅಧಿಕಾರದಲ್ಲಿದ್ದಾರೆ. ಯಾವಾಗ ಹೇಳಕ್ಕೆ ಪ್ರಾರಂಭ ಮಾಡಿದ್ರು? 13 ವರ್ಷ, 13.5 ವರ್ಷ ಅವರು ನಮ್ಮ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್ದು. ಎಷ್ಟು ಸಾರಿ ಹೇಳ್ತಿದ್ರಪ್ಪ ಅವ್ರ ಹೆಸರು?